ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ ಇಪ್ಪತ್ತು. ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಪ್ರಧಾನಿಗಳನ್ನು ಭೇಟಿ ಮಾಡಿ ಬರೀ ಬರ ಪರಿಹಾರ ನಿಧಿಯನ್ನು ಮಾತ್ರ ಪ್ರಧಾನಮಂತ್ರಿಗಳೊಂದಿಗೆ ಚರ್ಚಿಸಿ ಕಾವೇರಿ ನೀರಿನ ವಿಚಾರವಾಗಿ ಏನೂ ಮಾತನಾಡದಿರುವುದು ಅತ್ಯಂತ ಖಂಡನೀಯ, ಅತ್ಯಂತ ನೋವಿನ ಸಂಗತಿಯಾಗಿದೆ ಎಂದು ಮುಖ್ಯಮಂತ್ರಿಗಳಿಗೆ ಧಿಕ್ಕಾರಗಳನ್ನು ಕೂಗುವ ಮೂಲಕ ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಧರಣಿ ಸತ್ಯಾಗ್ರಹವನ್ನು ಮುಂದುವರಿಸಲಾಯಿತು. ಈ ಸತ್ಯಾಗ್ರಹದಲ್ಲಿ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್ ಗೌಡ, ಉಪಾಧ್ಯಕ್ಷರಾದ ಎಂಜೆ ಸುರೇಶ್ ಗೌಡ, ಗೌರವ ಕಾರ್ಯದರ್ಶಿ ಮೆಲ್ಲಹಳ್ಳಿ ಮಹದೇವಸ್ವಾಮಿ, ತೇಜೇಶ್ ಲೋಕೇಶ್ ಗೌಡ, ರೈತ ಸಂಘದ Varakudu Krishnegowda, Manjula R S Srinivas, Hanumanthaiah, Subbegowda, auto Mahadeva, Pushpavathi, Manjula D, Mahesh Kumar, Siddamma, Ravish, Ashok, Mahesh, Vishnu, Lokesh ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹೋರಾಟಕ್ಕೆ, ಕಾವೇರಿ ಕ್ರಿಯಾ ಸಮಿತಿ ಹೋರಾಟಕ್ಕೆ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ. ನಮಗೆ ಈಗಾಗಲೇ ಕುಡಿಯಲು ನೀರಿಲ್ಲ. ಬೆಂಗಳೂರಿನಲ್ಲಿ ನೀರಿಗೆ ಹಾಹಾಕಾರ ಉಂಟಾಗ್ತಾ ಇದೆ. ಕಳೆದ ಹತ್ತು ಹದಿನೈದು ದಿನಗಳಿಂದ ಬೆಂಗಳೂರಿನಲ್ಲಿ ಎರಡು ಮೂರು ದಿನಗಳಿಗೊಮ್ಮೆ ನೀರನ್ನ ಬಿಡ್ತಾ ಇದ್ದಾರೆ. ಇಂತಹ ಪರಿಸ್ಥಿತಿ ಇದ್ರೂ ಸಹ ಮತ್ತೆ ಕಾವೇರಿ ನ್ಯಾಯ ಮಂಡಳಿ ನಮ್ಮ KARNATAKAದಿಂದ ಮತ್ತೆ ನೀರು ಬಿಡಿ ನೀರು ಬಿಡಿ ಅಂತ ಹೇಳ್ತಾ ಇದೆ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಹೋಗಿ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿದ್ದಾರೆ. ಅಲ್ಲೂ ಈ ವಿಚಾರವಾಗಿ ಸರಿಯಾಗಿ ಮಾತನಾಡದೆ ನಮಗೆ ಇಲ್ಲಿ ಕುಡಿಲೇ ನೀರಿಲ್ಲ, ತಮಿಳುನಾಡಲ್ಲಿ ಈಗಾಗಲೇ ಭವಾನಿ ಸಾಗರ್ ಡ್ಯಾಮ್ ಆಗ್ಲಿ ಮೆಟ್ಟೂರು ಡ್ಯಾಮ್ ಅಲ್ಲಿ ನೀರು ತುಂಬಿ ತುಳುಕ್ತಾ ಇದೆ ಅಂತ ವಸ್ತುಸ್ಥಿತಿನ ಅರ್ಥ ಮಾಡಿಸದೆ ಬರೀ ಬೇರೆ ವಿಚಾರಗಳನ್ನ ಮಾಡ್ಕೊಂಡ್ ಬಂದಿರೋದು ನಿಜಕ್ಕೂ ಖಂಡನೀಯ. ಹಾಗೂ ಪದೇ ಪದೇ ನಮಗೆ ನೀರಿನ ವಿಚಾರದಲ್ಲಿ ಅನ್ಯಾಯ ಆಗ್ತಾನೆ ಇದೆ. ಏನ್ ಎರಡ್ ಸಾವಿರದ ಏಳ್ನೂರು ಕ್ಯೂಸೆಕ್ಸ್ ನೀರು ಬಿಡಬೇಕು ಅಂತ ಹೇಳ್ತಿದ್ರು, ಅದು ತಮಿಳುನಾಡು ಫುಲ್ ಹೋಗ್ತಾ ಇದೆ. ಮತ್ತೆ ಪ್ರಾಧಿಕಾರ ಮುಂದಿನ ಜನವರಿ ತಿಂಗಳಲ್ಲೂ ಸಹ ಸಾವಿರದ ಏಳ್ನೂರು ಕ್ಯೂಸೆಕ್ಸ್ ನೀರು ಬಿಡಿ ಅಂತ ಹೇಳಿರೋದು ನಿಜಕ್ಕೂ ಅತ್ಯಂತ ದುರ್ದೈವ ಸಂಗತಿ ನಮ್ಮ ರಾಜ್ಯಕ್ಕೆ. ಇಲ್ಲಿ ಕುಡಿಲೇ ನೀರಿಲ್ಲ, ಅಲ್ಲಿ ಬೆಳೆಗಳಿಗೆ ಮೂರನೇ ಬೆಳೆಗೆ ನೀರು ಕೇಳ್ತಾ ಇದ್ರೆ, ಹಾಗೂ ಈಗಾಗಲೇ ಅಲ್ಲಿ ಜಲಾಶಯಗಳಲ್ಲಿ ನೀರು ತುಂಬಿ ತುಳುಕ್ತಾ ಇದೆ. ಹಾಗೂ ನಮ್ಮಲ್ಲಿ ತಗೊಂಡಂತ ನೀರನ್ನು ಸಹ ಅವರು ಈಗ ಹಿಂಗಾರು ಮಳೆ ಬಂದ್ರೆ ಅವರಿಗೆ ಆ ನೀರನ್ನ ತಗೊಂಡೋಗಿ ತಮಿಳುನಾಡು ಬಿಡ್ತಾರೆ. ಇದೊಂದು ದ್ವೇಷದ ರಾಜಕಾರಣವನ್ನ ನಮ್ಮ ನೆರೆ ರಾಜ್ಯ ಆದಂತ ತಮಿಳುನಾಡು ನಮ್ಮ ಮೇಲೆ ಒತ್ತಾಯ ಮಾಡ್ತಾ ಇದೆ, ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಅವರ ವಿಚಾರಪ್ಪ ಏನಪ್ಪಾ ಅಂತಂದ್ರೆ, ನೀವೇನಾರ ಮಾಡ್ಕೊಳ್ಳಿ, ನಮ್ಮ ಪಾಲನ್ನ ಕೊಟ್ಬಿಡಿ, ನಾವು ಬೆಳೆಗಾಲ ಬೆಳ್ಕತ್ತೀವಿ ಅಥವಾ ಸಮುದ್ರಕ್ಕಾಲ ಬಿಡ್ತೀವಿ ಅನ್ನೋ ಒಂದು ಕೆಟ್ಟ ಧೋರಣೆಯನ್ನ ಅವರು ತಾಳ್ತಾ ಇದ್ದಾರೆ. ನಮಗೆ ನಿಜಕ್ಕೂ ಒಂದು ಬೇಸರದ ಸಂಗತಿ ಏನಪ್ಪಾ ಅಂತಂದ್ರೆ, ನಾವು ನಿಜಕ್ಕೂ ಭಾರತದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದೀವ ಅಂತ. ಯಾಕಂದ್ರೆ ಒಂದು ಕಡೆಗೆ ಬೆಣ್ಣೆ, ಒಂದು ಕಡೆಗೆ ಸುಣ್ಣ, ಇದು ಕಾಲಕಾಲದಿಂದ ನಡೆದು ಬರ್ತಾ ಇದೆ. ಇದರ ವಿಚಾರವಾಗಿ ಒಂದು ಶಾಶ್ವತವಾದ ಪರಿಹಾರವನ್ನ ಯಾವುದೇ ಒಂದು ರಾಜ್ಯ ಸರ್ಕಾರಗಳು ನಮಗೆ ಬಂದ್ರು ಸಹ ಹಾಗೂ ಯಾವುದೇ ಒಬ್ಬ ರಾಜಕೀಯ ಜನಪ್ರತಿನಿಧಿಗಳು, ಮುಖಂಡರುಗಳು, ಸಿಎಂ ಆಗ್ಬೋದು, ನೀರಾವರಿ ತಜ್ಞರಾಗ್ಬೋದು, ಒಂದು ಶಾಶ್ವತ ಪರಿಹಾರವನ್ನ ನಮ್ಮ ರಾಜ್ಯಕ್ಕೆ ಒದಗಿಸೋದ್ರಲ್ಲಿ ವಿಫಲ ಆಗ್ತಾ ಇದ್ದಾರೆ. ವಸ್ತುಸ್ಥಿತಿನ ಯಾರು ಅರ್ಥನೇ ಮಾಡಿಸ್ತಿಲ್ಲ. ಏನು ಅಲ್ಲಿ ಕಾವೇರಿ ನ್ಯಾಯಮಂಡಳಿನಲ್ಲಿ ಒಂದು ಸಭೆ ಆದ್ರೆ ತಮಿಳುನಾಡಿಂದ ಹದಿನೈದು ಇಪ್ಪತ್ತು ಜನ ಇಂಜಿನಿಯರ್ಗಳು ಹೋಗ್ತಾರೆ, ಫೈಲ್ಗಳು ಇಟ್ಕೊಂಡು. ನಮ್ಮ KARNATAKAದಿಂದ ಯಾರು ಸಹ ಹೋಗದೆ ಪದೇ ಪದೇ ವಿಫಲರಾಗ್ತಾ ಇದ್ದಾರೆ. ಈ ಕೂಡಲೇ ರಾಜ್ಯ ಸರ್ಕಾರ ಇನ್ನಾದ್ರೂ ಎಚ್ಚೆತ್ಕೋಬೇಕು. ನಮ್ಮಲ್ಲಿ ಕುಡಿಲೇ ನೀರಿಲ್ಲ, ಹೆಂಗ್ ಬಿಡ್ಬೇಕು ಅಂತ ಒಂದು ರಿಟ್ ಪಿಟಿಷನ್ ಸುಪ್ರೀಂ ಕೋರ್ಟ್ಗೆ ಹಾಕಿ ಮನವರಿಕೆ ಮಾಡ್ಕೊಡ್ಬೇಕು. ಈಗಾಗಲೇ ಅವ್ರಲ್ಲಿ ತುಂಬಾ ನೀರಿದೆ, ನಮ್ಮಲ್ಲಿ ಅವ್ರಿಗೆ ಅಗತ್ಯ ಇದ್ದಾಗ ಬಿಡ್ತೀವಿ, ಈಗ ದಯಮಾಡಿ ನಾವು ನೀರ್ ನಿಲ್ಲಿಸ್ತೀವಿ ಅಂತ ಒಂದು ರಿಟ್ ಪಿಟಿಷನ್ ಹಾಕೊಂಡು ನಮ್ಮ ಕನ್ನಡಿಗರಿಗೆ ನ್ಯಾಯ ದೊರಕಿಸ್ಬೇಕು. ಹಾಗೂ ಈ ಕೂಡಲೇ ಮಾನ್ಯ ಪ್ರಧಾನಮಂತ್ರಿಗಳು ಸಹ ಸ್ವಲ್ಪ ಮಧ್ಯಸ್ಥಿಕೆಯನ್ನ ವಹಿಸಿ ನಮ್ಮ ರಾಜ್ಯಕ್ಕೆ ನ್ಯಾಯವನ್ನ ಕೊಡಿಸ್ಬೇಕು. ಅದೇ ನಿಟ್ಟಿನಲ್ಲಿ ಏನು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೋಗಿ ರಾಷ್ಟ್ರಪತಿಗಳನ್ನು ಸಹ ಒಮ್ಮೆ ಭೇಟಿ ಮಾಡಬೇಕು. ಅವ್ರಿಗೂ ಸಹ ನಮ್ಮ ವಸ್ತುಸ್ಥಿತಿನ ಅರ್ಥ ಮಾಡಿಸಿ, ಕಳೆದ ನೂರ ಇಪ್ಪತ್ತು ವರ್ಷಗಳಿಂದ ನಮಗೆ ಅನ್ಯಾಯನೇ ಆಗ್ತಾ ಇದೆ. ನೀರು ಬರುವಾಗ ಓಕೆ, ನಾವು ನೀರು ಕೊಡ್ತೀವಿ, ಆದ್ರೆ ನೀರು ಇಲ್ಲದಾಗ ಹೆಂಗೆ ಅಂತ ಅಂತ ಸಂಕಷ್ಟ ಸೂತ್ರವನ್ನ ಇದುವರೆಗೆ ಯಾವುದೇ ಒಬ್ಬ ರಾಜಕಾರಣಿಗಳು, ಮುಖ್ಯಮಂತ್ರಿಗಳು, ನೀರಾವರಿ ಮಂತ್ರಿಗಳು ಸಹ ಮಾಡಿಲ್ಲ. ಈಗಲಾದ್ರೂ ಸಹ ಅಟ್ಲೀಸ್ಟ್ ನಮ್ಮ ರಾಜ್ಯದ ಜನತೆಗೆ ಪರವಾಗಿ ಮುಖ್ಯಮಂತ್ರಿಗಳು ಏನು ಸಂಕಷ್ಟ ಸೂತ್ರವನ್ನ, ನೀರಿಲ್ಲದೆ ಆದಾಗ ಏನ್ ಪರಿಸ್ಥಿತಿ ಅನ್ನೋದನ್ನ ಒಂದು ಶಾಶ್ವತವಾದ ಪರಿಹಾರವನ್ನ ನಮಗೆ ಕೊಡಬೇಕು. ಇಲ್ಲವಾದ್ರೆ ಇನ್ನು ಎಷ್ಟು ವರ್ಷಗಳ ಕಾಲ ನಾವು KANNADA ಹೋರಾಟಗಾರರು ಬೀದಿಗಿಳಿದು ಕಾವೇರಿ ವಿಚಾರವಾಗಿ ಹೋರಾಟವನ್ನು ನಡೆಸಬೇಕಾಗುತ್ತೆ. ಇದಕ್ಕೆ ಅಟ್ಲೀಸ್ಟ್ ಪರ್ಯಾಯವಾಗಿ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಚುನಾವಣೆ ಮುಂಚೆ ಮೇಕೆದಾಟು ಪಾದಯಾತ್ರೆಯನ್ನ ಮಾಡಿ ನಾವು ರಾಜ್ಯದ ನೆಲ, ಜಲ, ಭಾಷೆ ಪರವಾಗಿರ್ತೀವಿ, ರೈತರ ಪರವಾಗಿರ್ತೀವಿ, ನಾಡಿನ ರೈತರ ಹಿತವನ್ನ ಕಾಪಾಡ್ತೀವಿ ಅಂತ ದೊಡ್ಡದಾಗಿ ಘಂಟಾಘೋಷಗಳನ್ನ ಮಾಡಿದ್ರು. ಆದ್ರೆ ಈಗ ನೋಡಿದ್ರೆ ವಿಪರ್ಯಾಸ, INDIA ಒಕ್ಕೂಟದ ಜೊತೆ ಸೇರ್ಕೊಂಡು ಡಿಎಂಕೆ ಅವ್ರ ಜೊತೆ ಶಾಮೀಲಾಗಿ ನಮ್ಮ ನೀರನ್ನೆಲ್ಲ ಬಿಡ್ತಾ ಇದ್ದಾರೆ. ಪದೇ ಪದೇ ಕನ್ನಡಿಗರಿಗೆ ತೊಂದರೆ ಕೊಡುತ್ತಿರುವ ತಮಿಳುನಾಡು ಸರ್ಕಾರಕ್ಕೆ, ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಮಾಡುತ್ತಿರುವ ಕಾವೇರಿ ನ್ಯಾಯ ಮಂಡಳಿಗೆ, ಮಲತಾಯಿ ಧೋರಣೆ ಮಾಡುತ್ತಿರುವ ಕಾವೇರಿ ನ್ಯಾಯ ಮಂಡಳಿಗೆ, ಮಲತಾಯಿ ಧೋರಣೆ ಮಾಡುತ್ತಿರುವ ಕಾವೇರಿ ನ್ಯಾಯ ಮಂಡಳಿಗೆ, ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ, ನಮಗೆ ಕುಡಿಯಲು ನೀರಿಲ್ಲದಿದ್ದರೂ ತಮಿಳುನಾಡಿಗೆ ನೀರು ಬಿಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.